ಅಂದ್ರೆ ಈಗ ಇಷ್ಟು ಕಳೀತಾ ಹೋಗ್ತಾ ಇದೆ ದಿನಗಳು. ಸೊ ನಾಡೀಶ್ವರ, TM ಎಲ್ಲಾನು ಜಾಯಿನ್ ಆಗ್ತಿದ್ದಾರೆ. ಅದ್ರ ರೆಸ್ಪಾನ್ಸ್ ಹೇಗಿದೆ ಸರ್ ನಿಮಗೆ?
ಅದ್ಭುತವಾಗಿದೆ. ಸೊ ನಾನೇನು ಅಂದ್ಕೊಂಡಿದ್ದೆ ಅದು ಇವಾಗ ಸಹಕಾರ ಆಗ್ತಾಯಿದೆ. ಸೊ ಫೈನಲಿ ಪ್ರತಿ ಹಳ್ಳಿನಲ್ಲಿ ಒಬ್ಬ ಹೀಲರ್ ಇರಬೇಕು. ಮುಂಚೆ ನಾವು ಹುಡುಗರು ಇರಬೇಕಾದ್ರೆ ಫಸ್ಟ್ ಏನೇ ಕಾಯಿಲೆ ಬಂದರೆ ಫಸ್ಟು ಸ್ವಾಮೀಜಿ ಹತ್ರ, ತಾತನವ್ರ ಹತ್ರ ಹೋಗ್ತಿದ್ವಿ ನಾವು. ಒಬ್ಬ ಹೀಲರ್ ಅವರು.
ಹೌದು.
ಅವ್ರು ಹೀಲಿಂಗ್ ಹೇಗೆ ಮಾಡೋರು ಅಂದರೆ ಏನಾರು ಒಂದು ಮಂತ್ರ ಮಾಡೋದು, ಇಲ್ಲ ಅಂದರೆ ತಾಯ್ತ ಕಟ್ಟೋದು, ಇಲ್ಲ ಅಂತಂದರೆ ಏನಾರು ಒಂದು ಹರ್ಬಲ್ ಮೆಡಿಸಿನ್ ಹೇಳೋದು, ಈ ಔಷಧಿ ತಿನ್ನಿ, ಇಲ್ಲ ಇಂಥ ಗುಡಿಗೆ ಹೋಗಿ ಬನ್ನಿ. ಅದು ಈಗಿನ ಜನ್ರೇಷನ್ ಮಿಸ್ ಆಗ್ತಿದ್ದಾರೆ. ಆ್ಯಕ್ಚುಲಿ ಅವ್ರು ಮಾಡೋ ಎಲ್ಲ ಇದರಲ್ಲಿ ಒಂದು ಸೈಂಟಿಫಿಕ್ ವೇ ಇದೆ. That is we called five element theory, ಪಂಚಮಹಾಭೂತಗಳನ್ನು balance ಮಾಡೋದು. ಸೊ ಅದನ್ನು ಸಿಸ್ಟಮೆಟಿಕ್ಕಾಗಿ ಒಂದು ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ ಥರ, ಎಕ್ಸಾಕ್ಟ್ ಅದೇ ಅಂದರೆ ಅದೇ ಅಲ್ಲ, like by combining ancient therapies like acupressure ಇರ್ಬೋದು, Acupuncture ಇರ್ಬೋದು, Sujok and colortherapy, colornumerology, auricular therapy, mudra, yoga, pranayama, ಇದೆಲ್ಲವುದು ಪ್ರೆಸೆಂಟ್ ಜನಕ್ಕೆ ಬೇಕು. ಯಾಕೆ ಬೇಕು ಅಂತಂದರೆ ಒಂದು ಹೆಲ್ತ್ ಕಾಸ್ಟ್ಲಿ ಆಗಿದೆ, ಇನ್ನೊಂದು ಇನ್ಕ್ಯೂರಬಲ್ ಡಿಸೀಸಸ್ ಜಾಸ್ತಿ ಆಗ್ತಿದೆ. ಯಾವ್ದನ್ನ ಕಾಯಿಲೆ ಬರಲಿ, ಲೈಫ್ ಲಾಂಗ್, ಲೈಫ್ ಲಾಂಗ್.
ಲೈಫ್.
ನನ್ ಕೇಳಿದ್ರೆ ಯಾವುದು ಲೈಫ್ ಲಾಂಗ್ ಇಲ್ಲ. ನಿನ್ನ ದೇಹದಲ್ಲಿ ಪಂಚಭೂತಗಳನ್ನು ಬ್ಯಾಲೆನ್ಸ್ ಮಾಡಿದ್ರೆ ನಿನ್ನ ದೇಹಕ್ಕೆ ಯಾವುದೇ ಕಾಯಿಲೆನ ತನಗೆ ತಾನೇ ವಾಸಿ ಮಾಡ್ಕೊಳೋ ಶಕ್ತಿ ನೇಚರ್ ನಮಗೆ ಕೊಟ್ಟಿದೆ.